ಇದ್ರ ಜೊತೆಗೆ rattihalli ಒಂದು ವಾರ್ಡ್ ತೋಟಗಟ್ಟಿಗೆ ಹೋಗಬೇಕಾದ್ರೆ 3 ಕಿಲೋಮೀಟ್ರ್ ಸುತ್ತಾಕೊಂಡ್ಬರ್ಬೇಕಾಗಿತ್ತು. ಇವತ್ತು ಅಲ್ಲಿ ಒಂದು 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಬ್ರಿಡ್ಜ್ ಕಮ್ ಬ್ಯಾರೇಜನ್ನು ಮಾಡಿದ್ವಿ. ಹಾಗಾಗಿ ಇವತ್ತು ಅರ್ಧ ಕಿಲೋಮೀಟ್ರೆಲ್ಲ rattihalli ಅಡ್ಜಸೆಂಟಾಗಿ ಇವತ್ತು ಬ್ರಿಡ್ಜ್ ಕಮ್ ಬ್ಯಾರೇಜನ್ನು ಕೂಡ ಮಾಡಿದ್ವಿ. ಇದಕ್ಕಿಂತ ಆಮೇಲೆ ಅಂಬೇಡ್ಕರ್ ಭವನ ಮಾಡಿದ್ದೀವಿ. ಅದರ ಜೊತೆಗೆ ಈ ಕೃಷಿ ಇಲಾಖೆ 28 ಎಕರೆ ಭೂಮಿಯನ್ನು ಕೆಲವರು ಅನಾಮತ್ತಾಗಿ ಹೊಡ್ಕೊಂಡು ಅಕ್ರಮವಾಗಿ ಸಾಗುವಳಿ ಮಾಡಿಕೊಂಡು ಅದನ್ನು ತಮ್ಮ ಹೆಸರಲ್ಲೇ ಮಾಡ್ಕೊಳ್ಳೋಕೆ ಹೊರಟಿದ್ರು. ಅದಕ್ಕೆ ಸನ್ಮಾನ್ಯ ಈಗಿನ ಶಾಸಕರ ಕುಮ್ಮಕ್ಕು ಕೂಡ ಇತ್ತು, ಅವ್ರ ಫಾಲೋಯರ್ಸೇ. ಆ 28 ಎಕರೆ ಭೂಮಿಯನ್ನು ನಾನು ಕೃಷಿ ಸಚಿವನಾಗಿದ್ದಂಥ ಸಂದರ್ಭದಲ್ಲಿ ಅದನ್ನು ಸರ್ಕಾರಿ ಕಚೇರಿಗಳು, rattihalli ತಾಲೂಕಾಗಿದೆ, ಇಲ್ಲಿ ಎಲ್ಲ ಸರ್ಕಾರಿ ಕಚೇರಿಗಳು ಒಂದೇ ಸಂಕೀರ್ಣದಲ್ಲಿ ಬರಲಿ ಅನ್ನುವಂಥ ಉದ್ದೇಶಕ್ಕೆ ಹೈಕೋರ್ಟಿಗೆ ಹೋಗಿ ಅದನ್ನು ಕ್ಯಾನ್ಸಲ್ ಮಾಡಿಸಿ ನಂತರ ಸರ್ಕಾರದ ಆದೇಶ ಹೊರಡಿಸಿ ಇವತ್ತು ಅದನ್ನು ರೆವಿನ್ಯೂ ಇಲಾಖೆ ಕೊಟ್ಟಿದ್ದೀವಿ. ಅಲ್ಲಿ ಎಲ್ಲ ಇಲಾಖೆಯ ಕಚೇರಿಗಳಿಗೆ ಜಾಗವನ್ನು ಕೂಡ ನಾವು ಹಂಚಿಕೆ ಮಾಡಿದ್ದೀವಿ. ಇದು ಸುಮಾರು 160 ಕೋಟಿ ರೂಪಾಯಿ, ಇವತ್ತಿನ ಬೆಲೆಗೆ 160 ಕೋಟಿ ರೂಪಾಯಿ ಆಗ್ತದೆ. ಆ ಆಸ್ತಿಯನ್ನು ಇವತ್ತು rattihalli ಪಟ್ಟಣಕ್ಕೆ ಉಳಿಸಿ ಕೊಟ್ಟಿದ್ದೇನೆ. ಇಲ್ಲಾಂದರೆ ಅದು ಯಾರೋ ತಿಂದಾಕಿ ಯಾರೋ ವೈಯಕ್ತಿಕವಾಗಿ ಕಬಳಿಸ್ತಾಯಿದ್ರು. ಅದಕ್ಕೆ ಶಾಸಕರು ಕುಮ್ಮಕ್ಕು ಕೂಡ ಇತ್ತು. ಅದನ್ನು ಕೂಡ ನಾನು ತಡೆ ಹಿಡಿದು ಇವತ್ತು rattihalli ಪಟ್ಟಣಕ್ಕೆ ಅದನ್ನು ಕೊಡುಗೆಯಾಗಿ ನಾವು ಕೊಟ್ಟಿದ್ದೀವಿ.